ಯಲ್ಲಾಪುರ ತಾಲೂಕಿನ ಆನಗೋಡ್ ಗೋಪಾಲಕೃಷ್ಣ ದೇವಸ್ಥಾನದ ಸಭಾಭವನದಲ್ಲಿ ಗಣಪತಿ ಮಾನಿಗದ್ದೆಯವರ ಷಷ್ಠಿಪೂರ್ತಿ ಅಭಿನಂದನಾ ಸಮಾರಂಭ. ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಮಠದ ಶ್ರೀ ವೀರೇಶಾನಂದ ಸ್ವಾಮೀಜಿ ಸಾನ್ನಿಧ್ಯ. ತಾಲೂಕಿನ ಆನಗೋಡ್ ಗೋಪಾಲಕೃಷ್ಣ ದೇವಸ್ಥಾನದ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಗಣಪತಿ ಮಾನಿಗದ್ದೆಯವರ ಷಷ್ಠಿಪೂರ್ತಿ ಮತ್ತು ಅಭಿನಂದನಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಮಠದ ಶ್ರೀ ವೀರೇಶಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಹಿಂದೂಗಳಾಗಿ ಹುಟ್ಟಿರುವುದು ನಮ್ಮ ಭಾಗ್ಯ. ಆದರೆ ಇಲ್ಲಿನ ಜನರಿಗೆ ಅದು ಈವರೆಗೂ ಅರ್ಥವಾಗದೇ ಇರುವುದು ನಮ್ಮ ದೌರ್ಭಾಗ್ಯ. ಹೊರ ರಾಷ್ಟ್ರಗಳಲ್ಲಿ ನಮ್ಮ ಧರ್ಮದ ಬಗ್ಗೆ ಅತ್ಯಧಿಕ ಗೌರವವಿದೆ. ಆದರೆ ಹೊರ ದೇಶಗಳತ್ತ ಮುಖ ಮಾಡುತ್ತಿರುವ ನಮ್ಮ ಯುವಜನತೆಯನ್ನು ತಾಯ್ನಾಡಿನ ಮಹತ್ವವನ್ನು ಪರಿಚಯ ಮಾಡಿಸುವ ಪರಿಸ್ಥಿತಿ ಎದುರಾಗಿದೆ. ತಾಯಿ, ತಂದೆ, ಗುರುವಿನಿಂದ ತಿದ್ದಲಾಗದ ಮಗುವನ್ನು ದೇವರೂ ಸಹ ತಿದ್ದಲಾಗದು. ಇವೆಲ್ಲವುಗಳ ನಡುವೆ ನಮ್ಮ ಮಾತಿಗಿಂತ ನಮ್ಮ ಕಾರ್ಯ ಹೆಚ್ಚಿನ ಮಾತನಾಡಲಿ ಎಂಬುವ ಮಾತಿನಂತೆ ಗಣಪತಿ ಮಾನಿಗದ್ದೆ ಅವರು ತಮ್ಮ ಜೀವನವನ್ನು ಜೀವಿಸಿದ್ದಾರೆ. ಸಮಾಜಕ್ಕಾಗಿ ಇಷ್ಟೆಲ್ಲ ಕೆಲಸ ಮಾಡಿರುವ ಇಂಥ ವ್ಯಕ್ತಿಯ ಮನೆ ಬಾಗಿಲಿಗೆ ತೆರಳುವುದು ರಾಮಕೃಷ್ಣಾಶ್ರಮದ ಅತ್ಯಂತ ನೆಚ್ಚಿನ ಕಾರ್ಯ. ಗಣಪತಿ ಮಾನಿಗದ್ದೆ ಅವರ ಮುಂದಿನ ಜೀವನವೂ ಸಾರ್ಥಕತೆಯನ್ನು ಕಾಣುವಂತಾಗಲಿ ಎಂದು ಹಾರೈಸಿದರು. ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ, ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಅಭಿನಂದನಾ ನುಡಿಗಳನ್ನಾಡಿ, ಗಣಪತಿ ಮಾನಿಗದ್ದೆ ಅವರ 60 ವರ್ಷಗಳ ಸುದೀರ್ಘ ಪಯಣ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ವಿದ್ಯಾರ್ಥಿ ಜೀವನದಿಂದಲೇ ಸಾಮಾಜಿಕ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡ ಅವರು ಸಾಂಸ್ಕೃತಿಕವಾಗಿ, ಕೃಷಿಕನಾಗಿ, ಧಾರ್ಮಿಕವಾಗಿ ಉತ್ತಮ ಕೌಟುಂಬಿಕ ಜೀವನ ಸಾಗಿಸುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. 60ರಲ್ಲಿ ಅರಳು ಮರಳು ಎನ್ನುವ ಕಾಲದಲ್ಲಿ ಅವರು ಮರಳಿ ಅರಳುವ ಸಮಯ ಇದಾಗಿದೆ ಎಂದು ಹೇಳಬಯಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಗಣಪತಿ ಮಾನಿಗದ್ದೆ ದಂಪತಿಗಳನ್ನು ನಾಗರಿಕ ಸನ್ಮಾನ ನೀಡಿ ಗೌರವಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಗಣಪತಿ ಮಾನಿಗದ್ದೆ, ನಿಮ್ಮೆಲ್ಲರ ಪ್ರೀತಿ ಹಾರೈಕೆಯೇ ನನಗೆ ಶಕ್ತಿಯಾಗಿದೆ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿ ಎಂದರು. ಅಭಿನಂದನಾ ಸಮಿತಿಯ ಗೌರವಾಧ್ಯಕ್ಷ ಅಣ್ಣಯ್ಯ ಭಟ್ ಗುಡ್ಡೇಪಾಲ್ ಅಧ್ಯಕ್ಷತೆ ವಹಿಸಿದ್ದರು. ತುಮಕೂರು ರಾಮಕೃಷ್ಣ ಮಠದ ಉಸ್ತುವಾರಿ ಶ್ರೀ ಪರಮಾನಂದ ಸ್ವಾಮಿಗಳು ಉಪಸ್ಥಿತರಿದ್ದರು. ನರಸಿಂಹ ಸಾತೊಡ್ಡಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಸತೀಶ್ ಯಲ್ಲಾಪುರ ನಿರ್ವಹಿಸಿದರು. ನಿವೃತ್ತ ಉಪನ್ಯಾಸಕ ಎಂ.ಎನ್. ಹೆಗಡೆ ಹಳವಳ್ಳಿ ಸ್ವಾಮೀಜಿಯವರನ್ನು ಪರಿಚಯಿಸಿದರು. ನಂತರ ಪ್ರಸಿದ್ಧ ಕಲಾವಿದರಿಂದ ರಾಮಾಂಜನೇಯ ಯಕ್ಷಗಾನ ಪ್ರದರ್ಶನ ನಡೆಯಿತು.
ಹಿಂದೂಗಳಾಗಿ ಹುಟ್ಟಿದ್ದೇ ನಮ್ಮ ಭಾಗ್ಯ. ಇದು ಈ ದೇಶದಲ್ಲಿ ಜನಕ್ಕೆ ಇನ್ನೂ ಅರ್ಥವಾಗದಲೇ ಇರೋದು ನಮ್ಮ ದೌರ್ಭಾಗ್ಯ.
15 ರಾಷ್ಟ್ರಗಳಲ್ಲಿ ಆಹ್ವಾನದ ಮೇರೆಗೆ ಹೋಗಿ 8 ಸಲ ಪ್ರವಚನ ಪ್ರವಾಸ ಮಾಡಿದವನು ನಾನು. 4ನೇ ವಿಶ್ವಧರ್ಮ ಸಮ್ಮೇಳನದಲ್ಲಿ how to minimise religiously motivated violence ಅನ್ನೋ ಪ್ಯಾನಲ್ ಡಿಸ್ಕಷನಲ್ಲಿ ಭಾರತೀಯ ಚಿಂತನೆಗಳನ್ನು ಪರಿಣಾಮಕಾರಿಯಾಗಿ ಪ್ರಸ್ತಾಪಿಸಿದಂತಹ ಸೌಭಾಗ್ಯ ನನ್ನದಾಗಿತ್ತು. ಹೊರ ರಾಷ್ಟ್ರಗಳಲ್ಲಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅಪಾರವಾದಂತಹ ಗೌರವ ಇದೆ. ಆದರೆ ಭಾರತದ ಶೈಕ್ಷಣಿಕ ಪದ್ಧತಿ ಸ್ವಾತಂತ್ರ್ಯ ನಂತರದಲ್ಲಿ ಅಶಕ್ತರು, ದುರ್ಬಲರು, ಅಘೋಷಿತ ಮಾನಸಿಕ ವಿಕಲರು ಇಂಥವ್ರ ಕೈಗೆ ಆಡಳಿತ ಸಿಕ್ಕಿ, ಹೆಗಡೆಯವರೇ ಯಾವ ಶಬ್ದ ಬಳಸ್ತಾ ಇದ್ದೀನಿ, ಭಾರತ ಭಾರತೀಯರಿಗೆ ಅರ್ಥವಾಗೋದಿರಲಿ, ಭಾರತವೇ ಅನ್ ಆಬ್ಜೆಕ್ಟ್ ಆಫ್ ಕನ್ಫ್ಯೂಷನ್ ಅನ್ನುವಷ್ಟು ಮಟ್ಟಿಗೆ ಈ ದೇಶವನ್ನು ಶೈಕ್ಷಣಿಕವಾಗಿ ಬಹಳ ದೂರ, ಬಹಳ ದುರ್ಬಲವಾದ ಹಂತಕ್ಕೆ ತಳ್ಳಿದಂಥ ಒಂದು ದೊಡ್ಡ ಘೋರ ಪಾಪ ಆಡಳಿತಗಾರರಿಂದ ಆಯಿತು.
ಸಾಮಾಜಿಕ ಜೀವನ ಇರಬಹುದು, ರಾಜಕೀಯ ಜೀವನ ಇರಬಹುದು, ಸಾಂಸ್ಕೃತಿಕ ಚಟುವಟಿಕೆಗಳು ತೊಡಗಿಸ್ಕೊಂಡಿದ್ದಿರಬಹುದು. ಸ್ವಯಂ ಸೇವಕ ಹೇಗಿರಬೇಕು ಅಂತ ಅಷ್ಟು ಮಾತ್ರ ಅಲ್ಲ, ಸ್ವಯಂ ಸೇವಕ ತನ್ನ ಕುಟುಂಬವನ್ನ ಹೇಗಿಟ್ಕೊಳ್ಬೇಕು ಅನ್ನೋದು ಕೂಡ ಸಂಘದ ವಿಚಾರದಲ್ಲಿ ಬರುವಂಥದ್ದು. ಹಾಗೆ ಒಂದು ಪರಿಪೂರ್ಣವಾದಂತಹ ವ್ಯಕ್ತಿತ್ವವನ್ನ ಹೊಂದಿರುವ ಒಬ್ಬ ಸ್ವಯಂ ಸೇವಕ, ಆ ಕಾರಣಕ್ಕೋಸ್ಕರ ಮುಂದಿನ ತಲೆಮಾರಿಗೆ ಅದು ನಿದರ್ಶನ ಆಗಬೇಕು, ಅದು ಮಾದರಿ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ಒಂದು ದೇವಾಲಯವನ್ನ ಇಡೀ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಿನ ಕಲ್ಯಾಣ ಚಟುವಟಿಕೆಗಳನ್ನು ನಡೆಸುವಂತಹ ತಾಣವನ್ನಾಗಿ ಮಾಡಿದಂತಹ ಶ್ರೇಯಸ್ಸು ಮಾನಿಗದ್ದೆಯವರ ನೇತೃತ್ವಕ್ಕೆ ಸಲ್ಲುತ್ತೆ ಅಂತ ಹೇಳ್ತೀನಿ. ಅವರೊಬ್ಬರೇ ಮಾಡಿದ್ರು ಅಂತಲ್ಲ, ಹಲವು ಸಹಕಾರಿಗಳು ಸೇರಿ ಆ ಕೆಲಸವನ್ನು ಮಾಡಿದ್ರು, ಅದಕ್ಕೊಂದು ಒಳ್ಳೆಯ ನೇತೃತ್ವವನ್ನ ಕೊಟ್ಟರು ಅಂತ. ಹಾಗೆ ಹೇಳ್ತಾ ಹೋದ್ರೆ ಹತ್ತಾರು ಚಟುವಟಿಕೆ, ಅವರು ಮಾಡಿದಂತಹ ಎಲ್ಲ ಚಟುವಟಿಕೆಗಳಲ್ಲೂ ನಿಸ್ಪೃಹವಾಗಿ, ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ಹಮ್ಮು ಬಿಮ್ಮುಗಳು ಇಲ್ಲದೆ ಒಬ್ಬ ಸ್ವಯಂ ಸೇವಕನಾಗಿ ಅವರು ಕೆಲಸವನ್ನು ಮಾಡಿದ್ರು ಅಂತ. ಆ ಕಾರಣಕ್ಕೆ ನಾವೆಲ್ಲರೂ ಸೇರಿ ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು.